ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ವಾರ್ಷಿಕ ಪ್ರಶ್ನೆ ಪತ್ರಿಕೆ ಇಂಗ್ಲೀಷ್ ವಿಷಯದ ವಾರ್ಷಿಕ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯಲ್ಲಿ ಭಾರೀ ಬದಲಾವಣೆಯನ್ನು ಈ ವರ್ಷ ಡಿಪಾರ್ಟ್ಮೆಂಟ್ ಅಥವಾ ಇಲಾಖೆಯವರು ಮಾಡಿದ್ದಾರೆ. ಯಾವ ಯಾವ ಬದಲಾವಣೆಗಳನ್ನು ಅವರು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮಾಡಿದ್ದಾರೆ, ಹೋದ ವರ್ಷ ಅಥವಾ ಕಳೆದ ವರ್ಷ ಇರತಕ್ಕಂಥ ಪ್ರಶ್ನೆ ಪತ್ರಿಕೆಗೂ ಮತ್ತು ಈ ವರ್ಷ ಇರತಕ್ಕಂತಹ ಪ್ರಶ್ನೆ ಪತ್ರಿಕೆಗೂ ಬಹುಮುಖ್ಯವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ನಾವು ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಸಹಿತ ಇದರ ಜೊತೆಗೆ ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಬನ್ನಿ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಒಂದು ವಿಷಯವನ್ನು ನಾವು ನೋಡೋಣ. ಮೊದಲು ಯಾವುದೇ ಪ್ರಶ್ನೆ ಪತ್ರಿಕೆಯನ್ನು ನಾವು ಆನ್ಸರ್ ಮಾಡ್ತಿರ್ಬೇಕಾದ್ರೆ ಕೊಟ್ಟಿರ್ತಕ್ಕಂತಹ ಇನ್ಸ್ಟ್ರಕ್ಷನ್ಗಳನ್ನು ಸರಿಯಾಗಿ ಓದ್ಕೋಬೇಕಾಗತ್ತೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಮೊದಲು ಇನ್ಸ್ಟ್ರಕ್ಷನ್ಗಳನ್ನು ಸರಿಯಾಗಿ ನೋಡಿಕೊಂಡ್ರೆ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು, ಉತ್ತರಗಳನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ನಮಗೆ ಇಲ್ಲಿ ಮಾರ್ಗದರ್ಶನವನ್ನು ಮಾಡಲಾಗಿರುತ್ತೆ. Answer the questions in all the sections. ಇಲ್ಲಿ ಕೊಟ್ಟಿರ್ತಕ್ಕಂಥ A B C D E F ಈ ರೀತಿ ಸೆಕ್ಷನ್ಗಳಿದಾವಲ್ಲ, ಪ್ರತಿಯೊಂದು ಸೆಕ್ಷನಲ್ಲಿರ್ತಕ್ಕಂತಹ ಪ್ರಶ್ನೆಗಳನ್ನು ಸಾಲ್ವ್ ಮಾಡಿ ಅಂತ ಹೇಳಲಾಗಿದೆ. ಆಮೇಲೆ follow the prescribed limit while answering the questions. ಅಲ್ಲಿ ಪ್ರಶ್ನೆ ಪತ್ರಿಕೆನ ಸರಿಯಾಗಿ ಓದ್ಕೋಬೇಕು, ಯಾವ ಪ್ರಶ್ನೆಗಳಿಗೆ ಎಷ್ಟು ಉತ್ತರ ಕೊಡಬೇಕು, ಯಾವ ಪ್ರಶ್ನೆಗಳನ್ನು ನೀವು ಉತ್ತರದಲ್ಲಿ ಆರ್ ಅಂತ ಕೊಡ್ತಿ ಕೊಟ್ಟಿರ್ತಾರೋ ಆ ಪ್ರಶ್ನೆಯನ್ನು ನೀವು ಬಿಡಬೋದು. ಎ ಕ್ವಶನ್ ಬಿಟ್ಟು ಬಿ ಕ್ವಶನ್ ಬರಿಬೋದು ಅಥವಾ ಬಿ ಕ್ವಶನ್ ಬರೆದು ಎ ಕ್ವಶನನ್ನು ನೀವು ಬಿಡಬೋದು. ಹಾಗೆ ಪ್ರಿಸ್ಕ್ರೈಬ್ ಮಾಡಿರ್ತಕ್ಕಂಥ ಲಿಮಿಟನ್ನು ನೀವು ಉತ್ತರ ಕೊಡಬೇಕಾಗತ್ತೆ. Write the correct questions number as it appears on the question paper. ಉತ್ತರ ಪತ್ರಿಕೆಯಲ್ಲಿ ಉತ್ತರಗಳನ್ನು ಬರೆಯುವಾಗ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಕ್ಕಂತಹ ಉತ್ತರಗಳನ್ನು ಸರಿಯಾಗಿ ನೋಡಿಕೊಂಡು ಅದೇ ಸಂಖ್ಯೆಯನ್ನು ನೀವು ಅಲ್ಲಿ ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇ ಒಂದು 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 ಇನ್ಸ್ಟ್ರಕ್ಷನ್ ನೋಡಲಾಗಿ ಫಾರ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಥವಾ ಎಮ್ ಸಿ ಕ್ಯೂಸ್ ಅಂತ ಕರಿತೀವಿ. Choose the correct answer and rewrite it. ಮತ್ತು ಅದನ್ನು ಬರಿಬೇಕಾಗತ್ತೆ ನೀವು ಉತ್ತರವನ್ನು. M Q M C Qs attempted more than once will be awarded zero. ಅಕಸ್ಮಾತಾಗಿ ಒಂದೇ ಎಮ್ ಸಿ ಕ್ಯೂನ ನೀವು ಎರಡೆರಡು ಸತಿ ಬರೆದ್ರೆ ಅದಕ್ಕೆ ನಾವು ಜೀರೋ ಮಾರ್ಕ್ಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
Answer the questions number thirty A one should be in a sequence and at one place ಅಂತ ಹೇಳಿದ್ದಾರೆ. ಇಲ್ಲಿ ಮೂವತ್ತನೇ ಪ್ರಶ್ನೆಯನ್ನು ಏನು ಮಾಡಿರ್ತಾರೆ, ಸೀಕ್ವೆನ್ಸಲ್ಲಿ ಬರಿ ಅಂತ ಕೇಳಿರ್ತಾರೆ. ಅಂದರೆ ಅವ್ರು ಕೊಡುವಾಗ ಜಂಬಲಾಗಿ ಕೊಟ್ಟಿರ್ತಾರೆ, ನಾಲ್ಕು ಆಪ್ಷನ್ಗಳನ್ನ ಕೊಟ್ಟಿರ್ತಾರೆ. ಅವುಗಳನ್ನ ಸರಿಯಾಗಿ ಒಂದು, ಎರಡು, ಮೂರು, ನಾಲ್ಕು ಆ ರೀತಿಯಾಗಿ ನಾವು ಸೀಕ್ವೆನ್ಸಲ್ಲಿ ಬರಿಬೇಕಾಗತ್ತೆ. ಇನ್ನು for questions number thirty one, thirty two, thirty three, thirty four, thirty six ಒಟ್ಟು ಐದು ಪ್ರಶ್ನೆಗಳಿಗೆ ಇಂಟರ್ನಲ್ ಚಾಯ್ಸ್ ಕೊಟ್ಟಿರ್ತಾರೆ. ಅಂತಂದರೆ ಆರ್ ಅಂತ ಕೊಟ್ಟಿರ್ತಾರೆ. Hence answer either A or B ಅಂತ. ಅಲ್ಲಿ ಮೂವತ್ತೊಂದಕ್ಕೆ ಎ ಮತ್ತು ಬಿ ಅಂತ ಇರುತ್ತೆ, ಎ ಆರ್ ಬಿ ಅಂತ ಕೊಟ್ಟಿರ್ತಾರೆ. ನೀವು ಏನಾದರೂ ಉತ್ತರ ಮಾಡಿ ಬರಿಬೋದು, ಬಿ ಆದರೂ ಉತ್ತರ ಬರಿಬೋದು. ಯಾವ ಉತ್ತರವನ್ನು ಬರಿತಾ ಇದ್ದೀರಿ ಅದೇ ಒಂದು ನಂಬರ್ನ ನೀವು ಅಲ್ಲಿ ಮೆನ್ಷನ್ ಮಾಡಬೇಕು. ಅಥವಾ ಅದೇ ಒಂದು ಎ ಅನ್ನು ಎನ ಬರಿತಿರ್ಬೇಕಾದ್ರೆ ಎ ಅಂತ ಮೆನ್ಷನ್ ಮಾಡಬೇಕು, ಬಿ ಅಂತ ಬರೆದ್ರೆ ಬಿ ಅನ್ನೋದನ್ನು ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಯಾವುದಾದ್ರೂ ಒಂದನ್ನು ಮಾತ್ರ ನೀವು ಅಟೆಂಪ್ಟ್ ಮಾಡಬೇಕು. ಎರಡು ಅಟೆಂಪ್ಟ್ ಮಾಡಿದ್ರೆ ಒಂದಕ್ಕೆ ನಾವು ಅಂಕಗಳನ್ನ ಕೊಡೋದಿಲ್ಲ ಅನ್ನುವಂಥದ್ದನ್ನು ಅವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ನೋಡೋಣ ಏನಂತ ನೋಡೋಣ ಅಂತಂದರೆ, ಪ್ರಥಮ ಪಿ ಯು ಸಿಯಲ್ಲಿ ಈ ಹಿಂದೆ ಪ್ರಶ್ನೆ ಪತ್ರಿಕೆ ಹೇಗಿತ್ತು ಅಂತಂದರೆ ಒಂದು ಅಂಕದ ಹತ್ತು ಮಲ್ಟಿಪಲ್ ಚಾಯ್ಸ್ ಇರ್ತಾಯಿದ್ವು. ಅದೇ ರೀತಿಯಾಗಿ ಈ ವರ್ಷವೂ ಸಹಿತ ಒಂದು ಅಂಕದ ಹತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನ ಕೊಡಲಾಗತ್ತೆ. ಈ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಏನೂ ಬದಲಾವಣೆಯನ್ನು ಮಾಡಿಲ್ಲ. ಹಾಗಾದರೆ ಹತ್ತು ಇಂಟು ಒಂದು ಹತ್ತು ಮಾರ್ಕ್ಸ್ ಇದೆ. ಅದೇ ರೀತಿಯಾಗಿ ನಿಮ್ಗೆ ಏನು ಮಾಡ್ತಾರೆ ಅಂತಂದರೆ ಹತ್ತು ಪ್ರಶ್ನೆಗಳನ್ನು ಕೇಳ್ತಾರೆ. ಅದಕ್ಕೆ ನಾಲ್ಕು ಆಪ್ಷನ್ಗಳನ್ನು ಕೊಡಲಾಗಿರುತ್ತೆ. ಅಲ್ಲಿ ನೀವು ಸರಿಯಾಗಿರ್ತಕ್ಕಂಥ ಒಂದೇ ಒಂದು ಆಪ್ಷನನ್ನು ಬರಿಬೇಕಾಗತ್ತೆ. ಅಕಸ್ಮಾತಾಗಿ ನೀವು ಎರಡೆರಡನ್ನ ಬರೆದ್ರೆ ಅದಕ್ಕೆ ಇಲ್ಲಿ ಜೀರೋವನ್ನು ಅವರು ಎಂಟರ್ ಮಾಡ್ತಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಗೆ ಹತ್ತು ಪ್ರಶ್ನೆಗಳು ಮುಕ್ತಾಯ ಆದವು. ಇಲ್ಲಿ ಹತ್ತು ಅಂಕದ ಒಂದು ಸಿಲೆಬಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಾವು ಗ್ರಾಮರ್ ಮತ್ತು ಸಿಲೆಬಸ್ ಅಂತ ಹೇಳ್ತೀವಿ. ಗ್ರಾಮರ್ ಅಥವಾ ವೊಕ್ಯಾಬ್ಯುಲರಿ ಅಂತ ಹೇಳ್ಬೋದು. ಅಲ್ಲಿ ಅದಕ್ಕೆ ನಲವತ್ತು ಅಂಕ ಇರುತ್ತೆ, ಸಿಲೆಬಸ್ಗೆ ನಲವತ್ತು ಅಂಕ ಇರುತ್ತೆ. ಈಗ ಸಿಲೆಬಸ್ಸಲ್ಲಿ ಹತ್ತು ಅಂಕಗಳನ್ನು ನಾವು ಕಂಪ್ಲೀಟ್ ಮಾಡಿದ್ವಿ. ಇನ್ನು ಹನ್ನೊಂದನೇ ಪ್ರಶ್ನೆ ಏನಿರುತ್ತೆ ಅಂತಂದರೆ fill in the blanks with appropriate article ಅಂತ ಹೇಳ್ತಾರೆ. ಇಲ್ಲಿ ಎರಡು ಅಂಕಕ್ಕೆ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಆರ್ಟಿಕಲ್ ಅಂತಕ್ಕಂಥ ಟಾಪಿಕನ್ನು ಇತ್ತೀ ಈ ವರ್ಷ ಕೇಳಲಿದ್ದಾರೆ ಅಂತಕ್ಕಂಥದ್ದು. ಆಮೇಲೆ ಫಿಲ್ ಇನ್ the blanks ಹನ್ನೆರಡನೇ ಪ್ರಶ್ನೆ ಏನಿರುತ್ತೆ ಅಂತಂದರೆ fill in the blanks with appropriate preposition given in the brackets ಅಂತ ಹೇಳ್ತಾರೆ. ಅಂತಂದರೆ ಇಲ್ಲಿ ಬ್ರಾಕೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರಗಳಲ್ಲಿ ಸರಿಯಾದ ಮೂರು ಪ್ರಿಪೊಸಿಷನ್ಗಳನ್ನ ನೀವು ಬಳಸ್ಕೋಬೇಕು ಅಂತ ಹೇಳ್ತಾರೆ. ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ ಕೊಟ್ಟಲಾಗಿರುತ್ತೆ, ಮೂರುಗಳನ್ನು ನೀವು ಬರಿಬೇಕಾಗತ್ತೆ. ಅದಕ್ಕೆ ಮೂರು ಅಂಕ ಇರುತ್ತೆ, ಸರಿಯಾದನ್ನು ಬಳಸಬೇಕು. ಇದು ಹನ್ನೆರಡನೇ ಪ್ರಶ್ನೆ ಮೂರು ಅಂಕಕ್ಕಿರುತ್ತೆ. ಅಂದರೆ ಇಲ್ಲಿ ಐದು ಅಂಕ ಗ್ರಾಮರ್ ಮುಗೀತು. ಇನ್ನು ಐದು ಅಂಕ ಏನು ಮಾಡ್ತಾರೆ ಅಂತಂದರೆ ಕರಸ್ಪಾಂಡಿಂಗ್ ಲ್ಯಾಂಗ್ವೇಜ್ ಫಂಕ್ಷನ್ನ ಬರಿಬೇಕಾಗತ್ತೆ ನೀವು. ಸೊ ಕರಸ್ಪಾಂಡಿಂಗ್ ಲ್ಯಾಂಗ್ವೇಜ್ ಫಂಕ್ಷನ್ ಐದು ಮಾರ್ಕ್ಸ್. ಅಂದರೆ ಇಲ್ಲಿ ಸಿಲೆಬಸ್ ಹತ್ತು ಅಂಕ ಮುಗೀತು.
ಜೊತೆಗೆ ಗ್ರಾಮರ್ ಅಂಶ ಒಂದು ಹತ್ತು ಅಂಕ ಮುಗೀತು. ಅಂದರೆ ಹದಿಮೂರನೇ ಪ್ರಶ್ನೆಯವರಿಗೆ ನಾವು ಹತ್ತು ಅಂಕ ಗ್ರಾಮರ್, ಹತ್ತು ಅಂಕ ಸಿಲೆಬಸ್ಸನ್ನು ನೋಡಿದ್ವಿ. ಇನ್ನು ಮುಂದೆ ನಾವು ಹದಿನಾಲ್ಕನೇ ಪ್ರಶ್ನೆ ಬಂದಾಗ ಇಲ್ಲಿ ಪ್ರಶ್ನೆ ಪತ್ರಿಕೆ ಅಥವಾ ಪ್ರಶ್ನೆಗಳು ಆರಂಭ ಆಗ್ತವೆ. ಸಿಲೆಬಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅಷ್ಟು ಟಾಪಿಕ್ಗಳು ಎರಡು ಮುಖ್ಯ ಪ್ರಶ್ನೆ ಎರಡು ಮತ್ತು ಮುಖ್ಯ ಪ್ರಶ್ನೆ ಮೂರರಲ್ಲಿ ಸಂಪೂರ್ಣವಾಗಿ ಮುಗಿದು ಹೋಗಿಬಿಡ್ತವೆ ಅಂತ ಹೇಳಿ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, answer the three of the following in one or two sentences ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಹೋದ ವರ್ಷ ಹೇಗಿತ್ತು ಅಂತಂದರೆ ನಿಮಗೆ ನಾಲ್ಕು ಅಂಕದ ಆರು ಪ್ರಶ್ನೆಗಳನ್ನು ಬರೀಲಿಕ್ಕೆ ಕೊಡ್ತಾಯಿದ್ರು. ಹಾಗೆ ಆರು ಅಂಕದ ಒಂದು ಪ್ರಶ್ನೆನ ನೀವು ಬರೆದ್ರೆ ಅಷ್ಟು ಸಿಲೆಬಸ್ ಮುಗಿದು ಹೋಗ್ತಾ ಇತ್ತು, ಅಥವಾ ಸಿಲೆಬಸ್ ಸಂಬಂಧಪಟ್ಟಿರ್ತಕ್ಕಂತಹ ಅಷ್ಟು ಪ್ರಶ್ನೆಗಳು ಮುಗ್ದು ಹೋಗ್ತಾ ಇದ್ವು. ಆದರೆ ಈ ಸತಿ ಹಾಗೆ ಮಾಡಿಲ್ಲ. ಈ ಸತಿ ಏನು ಮಾಡಿರ್ತಾರೆ ಅಂತಂದರೆ ಇಲ್ಲಿ ಹೇಳ್ತಾರೆ answer any three of the following in one or two sentences each ಅಂತ ಹೇಳ್ತಾರೆ. ಇಲ್ಲಿ ನಿಮಗೆ ಪ್ರಶ್ನೆ ಎಷ್ಟು ಕೊಡ್ತಾರಪ್ಪ ಅಂತಂದರೆ ನಾಲ್ಕು ಪ್ರಶ್ನೆ ಕೊಡ್ತಾರೆ. ಆ ನಾಲ್ಕು ಪ್ರಶ್ನೆಯಲ್ಲಿ ನೀವು ಮೂರು ಪ್ರಶ್ನೆಗಳನ್ನ ಬರಿಬೇಕಾಗತ್ತೆ. ಒಂದು ಪ್ರಶ್ನೆಗೆ ಎರಡು ಅಂಕಗಳನ್ನು ಅವರು ಇಲ್ಲಿ ನೀಡಲಿತ್ತ ನೀಡಲಿದ್ದಾರೆ ಅಂತ ಹೇಳ್ತಾ ನೀಡಲಿದ್ದಾರೆ. ಇನ್ನು ಮೂರನೇ ಪ್ರಶ್ನೆ ಬಂದಾಗ ಇದು ಮೂರು ಅಂಕದ ಪ್ರಶ್ನೆಗಳು ಅಂತ, ಅಂದರೆ ಮೂರು ಅಂಕದ ನಾಲ್ಕು ಪ್ರಶ್ನೆಗಳನ್ನು ನೀವು ಬರಿಬೇಕು. ಅವರು ಕೊಟ್ಟಿರ್ತಕ್ಕಂಥವು ಎಷ್ಟಿರ್ತಾವೆ ಅಂತಂದರೆ ಆರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನೀವು ಚೂಸ್ ಮಾಡಿಕೊಂಡು ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗತ್ತೆ. ಅಂದರೆ ಇದು ಮೂರು ಅಂಕದ ಪ್ರಶ್ನೆ ಪತ್ರಿಕೆ, ಮೂರು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗುತ್ತೆ. ಮೂರು ಅಂಕದ ನಾಲ್ಕು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸರಿಯಾಗಿ ಆರು ಪ್ರಶ್ನೆಗಳಲ್ಲಿ ನಾಲ್ಕನ್ನು ನೀವು ಚಾಯ್ಸ್ ಮಾಡಿ ಬರಿಬೇಕು. ಅಲ್ಲಿ ಹನ್ನೆರಡು ಅಂಕ ಆಗುತ್ತೆ. ಇದೀಗ ನೋಡಿದೆವಲ್ಲ, ಅದು ಆರು ಅಂಕ ಇತ್ತು, ಈಗ ಹನ್ನೆರಡು ಅಂಕ ಅಂದರೆ ಇಲ್ಲಿ ಹದಿನೆಂಟು ಅಂಕ ಆಯಿತು. ಇನ್ನು ಹನ್ನೆರಡು ಅಂಕ ಅಂದರೆ ಸಿಲೆಬಸ್ ಮುಗಿದು ಹೋಗಿಬಿಡುತ್ತೆ. ಇದು ನಾಲ್ಕು ಅಂಕದ ಪ್ರಶ್ನೆ ಅಂಥೇಳಿ, ಹೌದಾ? Answer any three of the following ಅಂತ ಹೇಳ್ತಾರೆ. ಇಲ್ಲಿ ಮೂರು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು. ಒಂದು ಪ್ರಶ್ನೆಗೆ ನಾಲ್ಕು ಅಂಕ, ಒಟ್ಟು ಹನ್ನೆರಡು ಅಂಕ ಕೊಡ್ತಾರೆ. ನಿಮ್ಗೆ ಕೊಡ್ತಕ್ಕಂಥ ಪ್ರಶ್ನೆಗಳ ಸಂಖ್ಯೆ ಎಷ್ಟಿರುತ್ತೆ ಅಂತಂದರೆ ಆರು ಇರುತ್ತೆ. ಆರರಲ್ಲಿ ನೀವು ಮೂರನ್ನು ಬರಿಬೇಕು ಅಂತ ಹೇಳ್ತಾರೆ. ಆರಲ್ಲಿ ಏನು ಮಾಡಬೇಕು ನೀವು? ಮೂರು ಪ್ರಶ್ನೆಗಳನ್ನು ಬರಿಬೇಕು ಹನ್ನೆರಡು ಅಂಕಕ್ಕೆ ಅಂತ ಹೇಳ್ತಾರೆ. ಸೊ ಮೂರನ್ನು ಚಾಯ್ಸ್ ಮಾಡಿಕೊಂಡು ನೀವು ಬರಿಬೋದು. ಸೊ ಇಲ್ಲಿಗೆ ಸಿಲೆಬಸ್ ಮುಗೀತು. ಹತ್ತು ಅಂಕದ ಮಲ್ಟಿಪಲ್ ಚಾಯ್ಸ್ ಮುಗೀತು. ಎರಡು ಅಂಕದ ಮೂರು ಪ್ರಶ್ನೆಗಳು, ಮೂರು ಅಂಕದ ನಾಲ್ಕು ಪ್ರಶ್ನೆಗಳು ಮತ್ತು ನಾಲ್ಕು ಅಂಕದ ಮೂರು ಪ್ರಶ್ನೆಗಳು. ಇಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟುಬಿಟ್ರೆ ಇಲ್ಲಿಗೆ ಸಂಪೂರ್ಣವಾಗಿ ಸಿಲೆಬಸ್ ಸಂಬಂಧಪಟ್ಟಿರ್ತಕ್ಕಂಥದ್ದು ಮುಗೀತು. ಇನ್ನು ಗ್ರಾಮರ್ ಸೆಕ್ಷನ್ನಲ್ಲಿ ಏನು ಕೊಡ್ತಾರೆ? ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ನಂಬರ್ ಐದಕ್ಕೆ ಬಂದಾಗ ಇಲ್ಲಿ ನಿಮಗೆ ಪ್ಯಾಸೇಜ್ ಕೊಡ್ತಾರೆ. ಈ ಹಿಂದೆ ಇದೇ ಪ್ಯಾಸೇಜಿಗೆ ಹತ್ತು ಅಂಕಗಳನ್ನು ಕೊಡಲಾಗ್ತಿತ್ತು, ಆದರೆ ಈ ಬಾರಿ ಅದಕ್ಕೆ ಒಂಬತ್ತು ಅಂಕಗಳನ್ನು ಕೊಡ್ತಾ ಇದ್ದಾರೆ. ಈ ಒಂಬತ್ತು ಅಂಕಗಳಿಗೆ ನೀವು ಪ್ರಶ್ನೆಗಳನ್ನು ಉತ್ತರ ಉತ್ತರಿಸಬೇಕಾಗತ್ತೆ. ಇದನ್ನು ಓದ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸುಮಾರು ಒಂಬತ್ತು ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿರ್ತಾರೆ. ಇದನ್ನು ನೀವು ಸಾಲ್ವ್ ಮಾಡಬೇಕು. ಸೊ ನೆಕ್ಸ್ಟ್ ನೋಡೋಣ ವಿದ್ಯಾರ್ಥಿಗಳೇ, ಇನ್ನು ಆರನೇ ಪ್ರಶ್ನೆಗೆ ಬರ್ತೀವಿ. ನಾ ಹೇಳಿದ್ದೀನಲ್ಲ, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು ಮತ್ತು ಮೂವತ್ತಾರಲ್ಲಿ ಎ ಮತ್ತು ಬಿ ಅಂತ ಕೊಟ್ಟಿರ್ತಾರೆ ಅವರು.
ಪಾರ್ಟ್ ಡಿಗೆ ಬಂದಾಗ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಈ ಒಂದು ಭಾಗವನ್ನು ಸಾಲ್ವ್ ಮಾಡಬೇಕಾಗತ್ತೆ. ಯಾಕಂದರೆ ಇಲ್ಲಿ ಆರ್ ಅಂತ ಪ್ರಶ್ನೆ ಇರುತ್ತೆ. ನಿಮ್ಗೆ ಯಾವ್ದು ಈಜಿ ಅನಿಸುತ್ತೋ, ಯಾವ್ದು ತುಂಬ ಸರಳ ಅನಿಸುತ್ತೋ ಆ ಪಾರ್ಟನ್ನು ಆಯ್ಕೆ ಮಾಡ್ಕೊಳ್ಳೋ ಸ್ವಾತಂತ್ರ್ಯ ನಿಮಗಿರುತ್ತೆ. ಇಲ್ಲಿ ಎ ಪಾರ್ಟ್ಗೂ ನಾಲ್ಕು ಅಂಕ ಇರುತ್ತೆ, ಬಿ ಪಾರ್ಟ್ಗೂ ನಾಲ್ಕು ಅಂಕ ಇರುತ್ತೆ. ಯಾವ್ದಾದ್ರು ಎ ಬಿಡಿಸಿ ಅಥವಾ ಬಿ ಬಿಡಿಸಿ ಅಂತ ಹೇಳ್ತಾರೆ. ಇಲ್ಲಿ ಮೊದಲನೇದಾಗಿ choose the correct form of the verb that agrees with the subject ಅಥವಾ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅಂತ ಕರಿತೀವಿ. ಇಲ್ಲಿ ನಾಲ್ಕು ಅಂಕಗಳನ್ನು ಅವರು ಅದಕ್ಕೆ ಉತ್ತರ ಕೊಟ್ಟಿರ್ತಾರೆ. ಸರಿಯಾದ್ದನ್ನು ನೀವು ಆರಿಸಿ ಬರೀಬೇಕಾಗತ್ತೆ. ತದನಂತರದಲ್ಲಿ ಅದೇ ಪ್ರಶ್ನೆ ನೀವು ಬಿಡಿಸ್ಲಿಕ್ಕಾಗಲಿಲ್ಲ ಅಂದರೆ ಇಲ್ಲಿ verbs given in the brackets ಅಂತ ಹೇಳ್ತಾರೆ. ಸುಟೇಬಲ್ ವರ್ಬ್ ಫಾರ್ಮನ್ನು ಬರೀಬೇಕಾಗತ್ತೆ ಅಥವಾ ವಿ ಟು ಫಾರ್ಮನ್ನು ಬರೀಬೇಕಾಗತ್ತೆ ನೀವು. ಅದನ್ನು ಇಲ್ಲಿ ಕೊಟ್ಟಿದ್ದಾರೆ. ನೀವು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡ್ರೆ ಸಾಕು. ಯಾವ್ದು ನಿಮ್ಗೆ ಈಜಿ ಅನಿಸುತ್ತೆ ಅದನ್ನು ಸಾಲ್ವ್ ಮಾಡಿ. ಎರಡನ್ನು ಬಿಡಿಸ್ಲಿಕ್ಕೆ ಹೋಗಬೇಡ್ರಿ, ಸಮಯ ಸಾಕಾಗೋದಿಲ್ಲ ಕೊ ಆನ್ಸರ್ ಪೇಪರನ್ನು ಬಿಡಿಸ್ಲಿಕ್ಕೆ. ಇನ್ನು rearrange the segment to form the meaningful sentence ಅಂತ ಹೇಳಿದ್ದಾರೆ. ಇಲ್ಲೂ ಸಹಿತ ಆರು ಕ್ವಶನ್ ಇರುತ್ತೆ. ನಿಮ್ಗೆ ಯಾವ್ದು ಈಜಿ ಅನಿಸುತ್ತೋ ಅದರ ಒಂದು ಕ್ವಶನ್ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಜಂಬಲ್ ಆಗಿರ್ತಕ್ಕಂಥ <coughs> ಸೆಂಟೆನ್ಸನ್ನು ಸೆಗ್ಮೆಂಟ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡು ಏನು ಮಾಡಬೇಕಾಗತ್ತೆ, ನೀವು ಕರೆಕ್ಟ್ ಮಾಡಿ ಬರೀಬೇಕಾಗತ್ತೆ. ಇದಕ್ಕೆ ಒಂದು ಅಂಕವನ್ನು ಅವರಲ್ಲಿ ಕೊಡಲಾಗಿದೆ. ಇನ್ನು ನೆಕ್ಸ್ಟ್ ಮೂವತ್ತ್ಮೂರು, ಇಲ್ಲೂ ಸಹಿತ ಆರು ಪ್ರಶ್ನೆ ಕೊಡಲಾಗಿರುತ್ತೆ. ಇಲ್ಲಿ the correct the following sentences and rewrite them ಅಂತ ಹೇಳಿದ್ದಾರೆ. That was the best work to do ಅಂತ ಹೇಳಿದ್ದಾರೆ. That was the ಆಗಬೇಕಾಗಿತ್ತು, ಅದು that was a ಅಂತ ಆಗಿದೆ. ಸೊ ಈ ರೀತಿಯಾಗಿ ಕೆಲವೊಂದಿಷ್ಟು ಕರೆಕ್ಷನ್ಗಳಿರ್ತವೆ. ಆ ಕರೆಕ್ಷನ್ಗಳನ್ನ ಮಾಡ್ಕೊಂಡ್ಬಿಟ್ರೆ ನಿಮಗೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ತಕ್ಕಂಥದ್ದು. ಸೊ ಇದನ್ನು ಬರಿಬೋದು, ಇಲ್ಲ ಅಂದರೆ ಈ ರೀತಿ ಪ್ರಶ್ನೆಗಳನ್ನ ಬರಿಬೋದು ನೀವು. ಸೊ ಮುಂದೆ ಬಂದುಬಿಟ್ಟು ಇಲ್ಲಿ ರೀ ರೈಟ್ ಆ್ಯಸ್ ಡೈರೆಕ್ಟೆಡ್ ಅಂತ ಹೇಳಿರ್ತೇವೆ ನಾವು. ಆ ರೀತಿ ಅಂತ ಒಂದು ಪ್ರಶ್ನೆಯನ್ನು ಕೊಟ್ಟಿರಲಾಗಿರುತ್ತೆ. ಇದು ತುಂಬ ಈಸಿಯಾಗಿರ್ತಕ್ಕಂಥದ್ದು. ನೀವು ಈಗ ಭಾಳ ಸತಿ ಇದನ್ನು ಸಾಲ್ವ್ ಮಾಡಿರ್ತೀರಿ ಅಂಥೇಳಿ. ಒಂದನೇದು do form of the question ಇರುತ್ತೆ, ಎರಡನೇದು ಕ್ವಶನ್ ಫ್ರೇಮ್ ಕ್ವಶನ್ ಇರುತ್ತೆ, ಇನ್ನೆರಡು ಕ್ವಶನ್ ಟ್ಯಾಗ್ಗಳಿರುತ್ತೆ. ನೀವು ಯಾವುದಾದ್ರು ಒಂದನ್ನು ಚೂಸ್ ಮಾಡಿಕೊಂಡು ಯಾವ್ದು ನಿಮಗೆ ಈಸಿ ಆಗುತ್ತೋ ಅದನ್ನು ಬಿಡಿಸ್ಬೋದಾಗಿದೆ ವಿದ್ಯಾರ್ಥಿಗಳೇ. ಇನ್ನು ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ಬಂದಾಗ ಇದು ನಾಲ್ಕು ಅಂಕದ ಪ್ರಶ್ನೆ ಇತ್ತು ಹೋದ ಸತಿಗೆ, ಈ ಸತಿಗೆ ಅದನ್ನು ಮೂರು ಅಂಕದ ಪ್ರಶ್ನೆ ಮಾಡಲಾಗಿದೆ. ಇಲ್ಲಿ refer the following list of event and answer the question set on it ಅಂತ ಹೇಳಲಾಗಿದೆ. ಅದನ್ನು ಇಲ್ಲಿ ನೋಡ್ಕೊಳ್ಳಿ. ಈ ರೀತಿಯಾಗಿ ನೀವು ಅದನ್ನು ಬಿಡಿಸ್ಬೇಕಾಗತ್ತೆ ವಿದ್ಯಾರ್ಥಿಗಳೇ. ಮುಂದೆ ನೋಡ್ತಾ ಇದ್ದೇವೆ ನಾವು, ಮುಂದಿನ ವಿಚಾರಕ್ಕೆ ಬರೋಣ. ಮುಂದಿನ ವಿಚಾರಕ್ಕೆ ಬಂದಾಗ ಇಲ್ಲಿಯೂ ಸಹಿತ ಆರು ಇರುತ್ತೆ. ನೀವು ಇದನ್ನು ಬಿಡಿಸ್ಬೋದು, ಅಲ್ಲ ಅಂದರೆ ಇಲ್ಲಿ ಕೆಳಗೆ ಒಂದು ಏನೇನು ಕೊಟ್ಟಿರ್ತಾರೆ ಅಂತಂದರೆ read the following extract from the dictionary and answer the following questions ಅಂತ ಹೇಳಿರ್ತಾರೆ. ಈ ಒಂದು ಸರಿಯಾಗಿ ಓದ್ಕೊಂಡ್ಬಿಟ್ಟು ಅದ್ರ ಮೇಲೆ ಮೂರು ಪ್ರಶ್ನೆಗಳನ್ನು ನೀವು ಬಿಡಿಸ್ಬೋದಾಗಿದೆ. ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇರುತ್ತೆ. ತದನಂತರದಲ್ಲಿ ನಾವು ಲೆಟ್ರಿಗೆ ಬರ್ತಾ ಇದ್ದೇವೆ. ಇದು ಕಂಪಲ್ಸರಿ ಕ್ವಶನ್.
Write a letter to the president Gram Panchayat of your village about your issues. ಈ ರೀತಿ ಪ್ರಶ್ನೆಗಳನ್ನು ಬರಿ ಪ್ರಶ್ನೆ ಕೊಡ್ತಾರೆ. ಅದಕ್ಕೆ ನೀವು ಉತ್ತರ ಈ ಮೂರು ಅಂಶಗಳನ್ನು ಹೊಂದಿರುವಂತೆ ಉತ್ತರವನ್ನು ಬರೀಬೇಕಾಗತ್ತೆ. Irregular drinking water supply, dumping kitchen waste on streets, requesting for an additional Anganwadi center in your village. ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಬೇರೆ ಬೇರೆ ಪ್ರಶ್ನೆಗಳನ್ನು ಸಹಿತ ಕೇಳಬಹುದಾಗಿದೆ. ಅದಕ್ಕೆ ಮೂರು ಅಂಶಗಳನ್ನು ಕೊಡಲಾಗಿರುತ್ತೆ. ಆ ವಿಷಯಗಳನ್ನು ನೀವು ಕವರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಇನ್ನು ಪಾರ್ಟ್ ಎ ಅಂತ ಬರುತ್ತೆ. ಇಲ್ಲಿಯೂ ಸಹಿತ ಏನು ಮಾಡಿರ್ತಾರೆ ಅಂದರೆ ನಿಮಗೆ ಏನು ಮಾಡಿರ್ತಾರೆ ಅಂದರೆ ಆಪ್ಷನ್ ಕೊಟ್ಟಿರ್ತಾರೆ, ಆರ್ ಅಂತ ಕೊಟ್ಟಿರ್ತಾರೆ. ಇಲ್ಲಿ Mister Ravi meets his father friend Mister Verma and Mister Ravi's father is not at home. Mister Ravi speaks to Mister Verma. Write a dialogue between them ಅಂತ ಹೇಳಲಾಗಿದೆ. ಸೊ ಇದನ್ನ ಕೊಟ್ಟಿರ್ಬೋದು ಅಥವಾ ಇದನ್ನು ನೀವು ಕಂಪ್ಲೀಟ್ the dialogue ಅಂತ ಬರ್ಕೋಬೋದು. ಯಾವುದಾದ್ರೂ ಒಂದು ಪ್ರಶ್ನೆಗೆ ನೀವು ಉತ್ತರ ಕೊಟ್ಬಿಟ್ರೆ ಸಾಕು ವಿದ್ಯಾರ್ಥಿಗಳೇ. ಇನ್ನು ಕೊನೆ ಇದಕ್ಕೆ ಇದಕ್ಕೂ ಆರು ಇರುತ್ತೆ. ಅಂದರೆ ಮೂರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೂ ನಾಲ್ಕು ಅಂಕ ಇರುತ್ತೆ, ಇದಕ್ಕೂ ನಾಲ್ಕು ಅಂಕ ಇರುತ್ತೆ. ಕೊನೆಗೆ ಇದನ್ನು ನೀವು ಸರಿಯಾಗಿ ಬರೆದ್ರೆ, ಅಂದರೆ ಸ್ವಲ್ಪ ಹಿಂದೆ ಮುಂದೆ ಮಾಡಿ ಬರೆದ್ರೆ ಸರಿಯಾಗತ್ತೆ. ಬೇಕಾದರೆ ಒಂದು ಉದಾಹರಣೆ ಕೊಡಂದರೆ ಕೊಡ್ತೀನಿ ನಾನೀಗ. ಮೊದಲನೇದಾಗಿ ಯಾವ ಇದರಲ್ಲಿ ನಾಲ್ಕು ಇವೆ. ಈ ನಾಲ್ಕುಗಳನ್ನ ಸೀಕ್ವೆನ್ಸಲ್ಲಿ ಬರಿಬೇಕಾಗತ್ತೆ. ಸೀಕ್ವೆನ್ಸ್ ಅಂದರೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿ ಮೊದಲು ಒಂದನೇದು, ಆಮೇಲೆ ಎರಡು, ಆಮೇಲೆ ಮೂರು, ಆಮೇಲೆ ನಾಲ್ಕು ಸರಿಯಾಗಿರ್ತಕ್ಕಂಥ ಹೋಲಿಕೆ ಮಾಡಿ ಬರಿಬೇಕಾಗತ್ತೆ. ಸೊ ಮೊದಲು ನೋಡೋಣ, ಮೊದಲನೇದಾಗಿ ಯಾವ್ದು ಬರಬೇಕಪ್ಪ ಇದರಲ್ಲಿ ಅಂತಂದರೆ, Good morning sir, I need to leave early today, I am participating in drawing competition ಅಂತ ಒಬ್ಬ ವಿದ್ಯಾರ್ಥಿ ಹೇಳಿದಾಗ ಅದಕ್ಕೆ ಲೆಕ್ಚರರ್ ಹೇಳ್ತಾರೆ, Are you representing our college? ನೀವು ನನ್ನ ನಮ್ಮ ಕಾಲೇಜನ್ನು ಪ್ರತಿನಿಧಿಸ್ತಾ ಇದ್ದೀರಾ? ಆವಾಗ ವಿದ್ಯಾರ್ಥಿ ಹೇಳ್ತಾನೆ, Yes sir, it is district level drawing competition. ಆವಾಗ ಲೆಕ್ಚರರ್ ಹೇಳ್ತಾರೆ, ಗುಡ್ ಲಕ್, ಒಳ್ಳೆಯದಾಗಲಿ ಅಂತ ಹೇಳ್ತಾರೆ. ಸೊ ವಿದ್ಯಾರ್ಥಿಗಳೇ, ಹಳೆಯ ಪ್ರಶ್ನೆ ಪತ್ರಿಕೆಗಿಂತ ಈ ಪ್ರಶ್ನೆ ಪತ್ರಿಕೆ ತುಂಬ ಈಸಿಯಾಗಿದೆ. ಭಾಳ ಆರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಎಲ್ಲಾದರೂ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ನಾನು ಬೇರೆ ಪ್ರಶ್ನೆಗಳನ್ನು ಚೂಸ್ ಮಾಡೋದಕ್ಕೆ ತುಂಬ ಅವಕಾಶಗಳಿವೆ. ಆದರೆ ಪ್ರಶ್ನೆ ಪತ್ರಿಕೆ ಹೇಗಿತ್ತು ಮೊದಲಂತಂದರೆ, ಅಲ್ಲಿ ನಾಲ್ಕು ಅಂಕದ ಸುಮಾರು ಆರು ಪ್ರಶ್ನೆಗಳು ಬರ್ತಾಯಿದ್ವು, ಆರು ಅಂಕದ ಒಂದು ಪ್ರಶ್ನೆ ಬರ್ತಾಯಿತ್ತು. ಈಗ ಅದನ್ನು ಭಾಳ ಕಡಿಮೆ, ಅಂದರೆ ನಿಮಗೆ ಭಾಳಷ್ಟು ವೇಟ್ ಆಗಬಾರ್ದು ಅಂಥೇಳಿ ಭಾಳ ಕಡಿಮೆ ಮಾಡಿದ್ದಾರೆ. ಭಾಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಅವರೀಗ ನಿಮ್ಗೆ ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಿಗಳೇ, ಇದರ ಉತ್ತರವನ್ನು ನಾನು ಬಿಡಿಸುವಂಥ ಪ್ರಯತ್ನವನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಧನ್ಯವಾದಗಳು.